ಇದೇನು ಭಾರತೀಯ ಜನತಾ ಪಕ್ಷದವ್ರೇನು ಮಾಡಿದ್ದಲ್ಲ ಇದು. ಹಂಗಾರೆ ನಿನ್ ಹೆಂಡತಿ ಅನಿತಕ್ಕ ದಾರಿ ತಪ್ಪವ್ರ? ಅವಳು ಕೇಳಿಸ್ಬೇಕು. ಹಿಜಾಬ್ ಹಾಕಿದ್ರೆ ಇವಳಿಗೇನಪ್ಪ ಕಷ್ಟ?
ನಮಸ್ಕಾರ, sudhimrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindrakumar. ಮುಖ್ಯಾಂಶಗಳು. ಅನಿತಾ ಕುಮಾರಸ್ವಾಮಿ ರಾಧಿಕಾ ದಾರಿ ತಪ್ಪಿದ್ದಾರೆಯೇ? ಎಚ್ಡಿಕೆಗೆ ಸೋಮಶೇಖರ್ ಟಾಂಗ್. ಬಿಜೆಪಿಯ ಸಾಧನೆ ಏನೂ ಇಲ್ಲ, ಅವಳಿಗೆ ಕೇಳಿಸಬೇಕು. ಗೃಹಲಕ್ಷ್ಮಿ ಯೋಜನೆಯಿಂದ ಮಹಿಳೆಯರು ದಾರಿ ತಪ್ಪುತ್ತಿದ್ದಾರೆ ಎನ್ನುವ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿ ಅವರ ಹೇಳಿಕೆಗೆ ಯಶವಂತಪುರ ಕ್ಷೇತ್ರ ಶಾಸಕ ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಗರಂ ಆಗಿ ಟಾಂಗ್ ನೀಡಿದ್ದಾರೆ. ಹಾಗಾದರೆ ಅನಿತಾ ಕುಮಾರಸ್ವಾಮಿ ರಾಧಿಕಾ ಕುಮಾರಸ್ವಾಮಿ ದಾರಿ ತಪ್ಪಿದ್ದಾರೆಯೇ ಎಂದು ಪ್ರಶ್ನಿಸಿದ ಸೋಮಶೇಖರ್, ಕೋಲಾರ ಲೋಕಸಭಾ ಕ್ಷೇತ್ರ ಮೀಸಲು ಕ್ಷೇತ್ರವಾಗಿದ್ದರಿಂದ ದೇವೇಗೌಡರ ಕುಟುಂಬದ ಸ್ಪರ್ಧೆ ಇಲ್ಲ ಅಷ್ಟೇ, ಇಲ್ಲದಿದ್ದರೆ ಸಂಪೂರ್ಣ ಅವರದೇ ಆಗಿರುತ್ತಿತ್ತು ಎಂದು ಹೇಳಿದರು. ಯಶವಂತಪುರ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯ ಉಲ್ಲಾಳ್ ವಾರ್ಡಿನ ಕಾರ್ಯಕರ್ತರ ಸಭೆಯನ್ನು ಉದ್ದೇಶಿಸಿ ಮಾತನಾಡುತ್ತಿದ್ದ ಸೋಮಶೇಖರ್, ಉಡುಪಿ ಚಿಕ್ಕಮಗಳೂರಿನಿಂದ ಗೋ ಬ್ಯಾಕ್ ಆಗಿರುವ ಶೋಭಾ ಕರಂದ್ಲಾಜೆ ಅವರೇ ಇಲ್ಲಿಂದಲೂ ಗೋ ಬ್ಯಾಕ್ ಆಗಬೇಕು ಎಂದು ನೆರೆದಿದ್ದ ಕಾರ್ಯಕರ್ತರಿಂದಲೇ ಘೋಷಣೆ ಕೂಗಿಸಿದರು. ಘೋಷಣೆ ಕೂಗುವ ಸಂದರ್ಭದಲ್ಲಿ ಧ್ವನಿ ಸಾಕಾಗುತ್ತಿಲ್ಲ, ನೀವು ಕೂಗುವ ಧ್ವನಿ ಅವಳಿಗೆ ಕೇಳಿಸಬೇಕು ಎಂದು ಏಕವಚನದಲ್ಲಿ ಹೇಳುವ ಮೂಲಕ ಮತ್ತೆ ಜೋರಾಗಿ ಘೋಷಣೆ ಕೂಗಿಸಿದರು. ಹತ್ತು ವರ್ಷದ ಕೆಳಗೆ ಇದ್ದ ಉಲ್ಲಾಳ್ ವಾರ್ಡ್ ಈಗ ಹೇಗಿದೆ ಎನ್ನುವುದನ್ನು ಗಮನಿಸಿ. ಸಾಕಷ್ಟು ಅಭಿವೃದ್ಧಿಯಾಗಿದೆ. ಈ ಅಭಿವೃದ್ಧಿ ಕಾರ್ಯಗಳು ಬಿಜೆಪಿ ಮಾಡಿದ್ದಲ್ಲ ಎನ್ನುವುದನ್ನು ಅರ್ಥ ಮಾಡಿಕೊಳ್ಳಿ ಎಂದು ಸೋಮಶೇಖರ್ ಹೇಳಿದರು.
ಇದು ಡಾಂಬರೀಕರಣ ಇರ್ಬೋದು, ಕಾವೇರಿ ನೀರು ಇರ್ಬೋದು, ಎಲ್ಲ ಫೆಸಿಲಿಟೀಸು ಕೂಡ ವಿಶ್ವೇಶ್ವರಯ್ಯ ಬಡಾವಣೆಗಾಗಿದೆ. ಹೆಚ್ಚು ಕಡಿಮೆ ಎಲ್ಲ ರಸ್ತೆಗಳು ಡಾಂಬರೀಕರಣ ಉಲ್ಲಾಳ್ ವಾರ್ಡಲ್ಲಾಗಿದೆ. ಮಿಕ್ಕ ಎಲ್ಲೆಲ್ಲಿ ಆಗಬೇಕು ಈಗ ಅದು ಕಂಪ್ಲೀಟ್ ಆಗ್ತಾ ಇದೆ. ಕಳೆದ ಹತ್ತು ವರ್ಷದಲ್ಲಿ ಹಿಂದೆ ಉಲ್ಲಾಳ್ ವಾರ್ಡ್ ಹೆಂಗಿತ್ತು, ಇವಾಗ ಯಾವ ಪರಿಸ್ಥಿತಿಲಿದೆ ಅಂತಕ್ಕಂಥದ್ದನ್ನು ತಾವು ಸೂಕ್ಷ್ಮವಾಗಿ ನೋಡ್ಬೋದು. ಇದೇನು ಭಾರತೀಯ ಜನತಾ ಪಕ್ಷದವ್ರೇನು ಮಾಡಿದ್ದಲ್ಲ ಇದು. ಇವತ್ತು ಸರ್ಕಾರದ ಐದು ಗ್ಯಾರಂಟಿಗಳು, ಒಂದು ಬೆಸ್ಕಾಂದು ಏನು ಇನ್ನೂರು ಯೂನಿಟ್ ಫ್ರೀ ಉಚಿತ ಮಾಡಿದ್ರು, ಸುಮಾರು ಎರಡು ಲಕ್ಷದ ನಲವತ್ತೆರಡು ಸಾವಿರ ಜನರಿಗೆ ಉಚಿತವಾಗಿ ಫ್ರೀ ವಿದ್ಯುತ್ ಕೊಡ್ತಾ ಇರ್ತಕ್ಕಂಥ ಸ್ಕೀಮ್ ನಮ್ಮ ಯಶವಂತಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಎರಡು ಲಕ್ಷ ನಲವತ್ತೆರಡು ಸಾವಿರ ಜನರಿಗೆ ಅದು ಅನುಕೂಲ ಆಗ್ತಾ ಇದೆ.
ಅನ್ನಭಾಗ್ಯ ಯೋಜನೆ ತೊಂಬತ್ತ ಮೂರು ಸಾವಿರ ಜನರಿಗೆ ಈ ಅನ್ನಭಾಗ್ಯ ಯೋಜನೆ ಅನುಕೂಲ ಆಗ್ತಾ ಇದೆ. ಅರವತ್ತು ಮಿಸ್ಟರ್ ಕುಮಾರಸ್ವಾಮಿಯವರು ತುಮಕೂರಿನಲ್ಲಿ ಒಂದು ಸ್ಟೇಟ್ಮೆಂಟ್ ಮಾಡಿದ್ರು, ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಏನ್ ಮಹಿಳೆಯರು ತಗೊಳ್ತಾ ಇದ್ದಾರೆ, ದಾರಿ ತಪ್ಪಿದ್ದಾರೆ ಅಂತೇಳಿ. ಕುಮಾರಸ್ವಾಮಿಯವರೇ, ದಾರಿ ತಪ್ಪದವ್ರು ಯಾರಪ್ಪ? ಹಂಗಾರೆ ನಿನ್ ಹೆಂಡತಿ ಅನಿತಕ್ಕ ದಾರಿ ತಪ್ಪವ್ರ? ಇನ್ನೊಂದು ರಾಧಿಕಾ ದಾರಿ ತಪ್ಪವಳ? ಯಾರು ದಾರಿ ತಪ್ಪವ್ರೆ? ಕರ್ನಾಟಕ ಸರ್ಕಾರ ಕೊಟ್ಟಿರ್ತಕ್ಕಂಥ ಎರಡು ಸಾವಿರ ರೂಪಾಯಿ ಕೆಲವರಿಗೆ ಕೇವಲ ಇರ್ಬೋದು, ಕೇವಲವಾಗಿ ಮಾತನಾಡ್ತಕ್ಕಂಥವ್ರು ಇರ್ಬೋದು. ಆದರೆ ಆ ಎರಡು ಸಾವಿರ ರೂಪಾಯಿ ಯಾರಿಗೆಲ್ಲ ಅನುಕೂಲ ಆಗ್ತದೆ ಅವರು ಈ ಸರ್ಕಾರವನ್ನ ನೆನೆಸ್ಕೊಳ್ತಕ್ಕಂಥ ಕಾರ್ಯಕ್ರಮಕ್ಕೆ ಒಂದು ಅಭಿನಂದನೆ ಹೇಳ್ತಾ ಇದ್ದಾರೆ. ಕೆಲವರಿಗೆ ಎರಡು ಸಾವಿರ ಅಲ್ಲ, ಎರಡು ಲಕ್ಷ ಅಲ್ಲ, ಎರಡು ಕೋಟಿ ಲೆಕ್ಕಕ್ಕಿಲ್ಲ, ಅವರು ಅದು ನೆಸ ಅದು ಅವರಿಗೆ ಬೇಕಾಗಿಲ್ಲ. ಕೆಲವರಿಗೆ ಇನ್ನೂರು ಯೂನಿಟ್ ಬೇಕಾಗಿಲ್ಲ. ಇನ್ನೂರು ರೂಪಾಯಿಯಿಂದ ಎಂಟು ನೂರು ರೂಪಾಯಿ ಗಂಟನ್ನು ಕೂಡ ಉಳಿತಾಯ ಯೋಜನೆ ಆಗ್ತಕ್ಕಂಥದ್ದು ಥ್ರೂಔಟ್ ಕರ್ನಾಟಕದ ಅನುಕೂಲ ಆಗ್ತಾ ಇದೆ. ಅದನ್ನ ಎನ್ಕರೇಜ್ ಮಾಡ್ತಕ್ಕಂಥ ದಿವಸ ಈ ಇಪ್ಪತ್ತಾರನೇ ತಾರೀಕು. ಈಗ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಬಂದಿದ್ದಾರೆ. ಹತ್ತು ವರ್ಷದಿಂದ ಇವರೆಲ್ಲೂ ಇರಲಿಲ್ಲ. ಹತ್ತು ಹದಿನೈದು ವರ್ಷದ ಹಿಂದೆ ಈ ಕ್ಷೇತ್ರದಲ್ಲಿ ಶಾಸಕಿ ಆದರು. ಈ ಯಶವಂತಪುರ ಆದ್ಮೇಲೆ ಕೆ ಜಿ ಪಿಗೆ ಯಶವಂತ ರಾಜಾಜಿನಗರಕ್ಕೆ ಹೋದ್ರು, ರಾಜಾಜಿನಗರದಿಂದ ಉಡುಪಿಗೆ ಹೋದ್ರು. ಉಡುಪಿ ಚಿಕ್ಕಮಗಳೂರಿನ ಜನತೆ ಹತ್ತು ವರ್ಷದಲ್ಲಿ ಇವರ ಆಡಳಿತವನ್ನು ನೋಡಿ ಗೋ ಬ್ಯಾಕ್ ಗೋ ಬ್ಯಾಕ್ ಅಂತಕ್ಕಂಥದ್ದನ್ನ ಮಾಡು. ಏನ್ ಹೇಳಿದ್ರು ಕೇಳಿಸಲ್ಲ, ಜೋರಾಗಿ ಹೇಳ್ಬೇಕು. ಯಾಕೆ ಯಾರು ತಿಂಡಿ ತಿಂದಿಲ್ವಾ? ಅವಳು ಕೇಳಿಸ್ಬೇಕು. ಅವರಿಗೆ ಉಡುಪಿ ಚಿಕ್ಕಮಗಳೂರಿನ ಎಂ ಪಿ ಮಂತ್ರಿ, ಚಿಕ್ಕಮಗಳೂರಿನ ಜನತೆ ಒಗ್ಗಟ್ಟಾಗಿ ಗೋಬ್ಯಾಕ್ ಅಂತ ಹೇಳಿದ್ಮೇಲೆ ನಾವೇನ್ ಮಾಡ್ಬೇಕು?
ಕೇಳಿಸ್ತಾ ಇದೆ. ಆದರೆ ಇದು ಇಪ್ಪತ್ತಾರನೇ ತಾರೀಕು ಮತ ಆಗಿ ಕನ್ವರ್ಟ್ ಆಗ್ಬೇಕು. ಅಯ್ಯಮ್ಮ ನೋಡಿ ಕಾನ್ಸ್ಟಿಟ್ಯೂನ್ಸಿಲಿ ಟೂರ್ ಮಾಡ್ತಿದ್ದಾರೆ. ಕೇಂದ್ರ ಸರ್ಕಾರದ ಯೋಜನೆಗಳನ್ನು ತರ್ತೀವಿ ಅಂತ ಹೇಳ್ತಾ ಇಲ್ಲ, ಈ ವಾರ್ಡಿನ ಡೆವಲಪ್ಮೆಂಟ್ ಮಾಡ್ತೀವಿ ಅಂತ ಹೇಳ್ತಾ ಇಲ್ಲ. ಯಾವ್ದಾದ್ರು ಒಂದೇ ಒಂದು ಸದಾನಂದ ಗೌಡರು ಹತ್ತು ವರ್ಷ ಭಾರತೀಯ ಜನತಾ ಪಕ್ಷದ ಇಲ್ಲಿ ಶಾಸಕರು, ಎಲ್ಲಿಂದ ಬಂದ್ರು? ಪುತ್ತೂರಿಂದ ಬಂದ್ರು. ಡಿ ಬಿ ಚಂದ್ರೇಗೌಡರು ಐದು ವರ್ಷ ಎಲ್ಲಿಂದ ಬಂದ್ರು? ತೀರ್ಥಹಳ್ಳಿಯಿಂದ ಬಂದ್ರು. ಇವ್ರು ಎಲ್ಲಿಂದ ಬರ್ತಾವ್ರೆ? ಪುತ್ತೂರಿಂದ ಬರ್ತಾವ್ರೆ. ನೀವ್ಯಾರಾದ್ರೂ ಇಷ್ಟು ಜನ ಇದ್ದೀರಲ್ಲ, ಉಡುಪಿ, ಮಂಗಳೂರು, ಕುಂದಾಪುರ ಒಬ್ಬೊಬ್ಬ ಗ್ರಾಮ ಪಂಚಾಯತಿ ಸದಸ್ಯರ ಆಯ್ಕೆ ಆಗ್ತಕ್ಕಂಥದಕ್ಕೆ ಅವಕಾಶ ಆಗೋದಿಲ್ಲ. ನೀವೊಬ್ಬ ಎಂಪ್ಲಾಯಿ ಮೂರು ತಿಂಗಳು ಉಡುಪಿ, ಕುಂದಾಪುರ, ಮಂಗಳೂರಿನಲ್ಲಿ ಕೆಲಸ ಮಾಡ್ತಕ್ಕಂಥದಕ್ಕೆ ಅವ್ರ ಅವಕಾಶ ಕೊಡೋದಿಲ್ಲ. ಮಂಗಳೂರು ಬರಲಿ, ಉಡುಪಿಯವ್ರು ಬರಲಿ, ಇತರ ಬರಲಿ, ಎಲ್ಲರ ಬರಲಿ, ನಮ್ಮ ಬೆಂಗಳೂರಿನ ಜನತೆ ನಗ್ನಗ್ತ ಸ್ವಾಗತ ಮಾಡ್ತಕ್ಕಂಥದ್ದನ್ನು ಇತ್ತೀಚೆಗೆ ನೋಡಿದ್ದೇವೆ. ಅದರಿಂದ ಆ ಕ್ಷೇತ್ರದಲ್ಲಿ ಗೋಬ್ಯಾಕ್ ಅಂತ ಹೇಳಿದ್ಮೇಲೆ ಈ ಕ್ಷೇತ್ರಕ್ಕೆ ಉತ್ತರಕ್ಕೆ ಸ್ವಾಗತ ಮಾಡ್ತಕ್ಕಂಥ ಅನಿವಾರ್ಯತೆ ಇಲ್ಲ. ಪ್ರಚೋದನ ಭಾಷಣ ಮಾಡ್ತಕ್ಕಂಥದ್ದು, ಯಾವುದೋ ಹಲಾಲ್ ಕಟ್ ಅಂತಂದ್ರೆ ಅದಕ್ಕೆ ಗಲಾಟೆ ಮಾಡ್ತಕ್ಕಂಥದ್ದು, ಯಾವುದೋ ಹೆಣ್ಣು ಮಕ್ಕಳು ಆ ಹಿಜಾಬ್ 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 ಹಾಕಿದ್ರೆ ಇವಳಿಗೇನಪ್ಪ ಕಷ್ಟ? ಅವ್ರೇನೋ ಹಿಜಾಬ್ ಹಾಕೋತಾರೆ, ಶಲ್ಯ ಹಾಕೋತಾರೆ, ಮೆಕ್ಕೋದ್ ಹಾಕೋತಾರೆ, ನಿಮ್ಗೇನಮ್ಮ ಕಷ್ಟ? ಯಾವುದಾದ್ರೂ ಆಗ್ಲಿ ಪ್ರಚೋದನಕಾರಿ ಭಾಷಣ ಮಾಡ್ತಕ್ಕಂಥದ್ದು ಈ ಯಶವಂತಪುರ ಕ್ಷೇತ್ರದಲ್ಲಿ ಹದಿನೈದು ವರ್ಷಗಳ ಕಾಲ ಡಿ ಬಿ ಚಂದ್ರೇಗೌಡರು ಇರ್ಬೋದು, ಸದಾನಂದ ಗೌಡರು ಇರ್ಬೋದು, ಒಂದೇ ಒಂದು ಸಣ್ಣ ಪ್ರಚೋದನಕಾರಿ ಭಾಷಣನು ಕೂಡ ಇವರಿಬ್ರು ಹದಿನೈದು ವರ್ಷಗಳ ಕಾಲ ಮಾಡಲಿಲ್ಲ. ಈ ಅಮ್ಮ ಬಂದು ಇನ್ನೂ ಹತ್ತು ಹದಿನೈದು ದಿವಸ ಆಗಿಲ್ಲ, ಆಲೆ ಒಬ್ಬರು ಊರ ಮೇಲೆ ಎತ್ಕಟ್ತಕ್ಕಂಥದ್ದು, ಜಾತಿ ಜಾತಿ ಮಧ್ಯೆ ವಿಷ ಬೀಜ ಬಿಡ್ತಕ್ಕಂಥದ್ದು, ಹೆಂಗಸರು ಹೆಂಗಸರು ಮಧ್ಯೆ ವಿಷ ಬೀಜ ಬಿಡ್ತಕ್ಕಂಥದ್ದು, ಎಲ್ಲ ತರದ ಗಲಾಟೆಗೆ ಪ್ರಚೋದನಕಾರಿ ಮಾಡ್ತಕ್ಕಂಥ ಭಾಷಣವನ್ನ ಈ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದಾರೆ. ಭಾರತೀಯ ಜನತಾ ಪಕ್ಷದ ನೂರಕ್ಕೆ ತೊಂಬತ್ತೊಂಬತ್ತು ಕಾರ್ಯಕರ್ತರು ಕೂಡ ಈ ಅಮ್ಮನಿಗೆ ಯಾರು ಕೂಡ ಕೆಲಸ ಮಾಡ್ತಾ ಇಲ್ಲ.
ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ರಾಜೀವ್ ಗೌಡ ಮಾತನಾಡಿ, ಮನೆ ಮನೆಗೆ ಹೋಗಿ ಕಾಂಗ್ರೆಸ್ ಸರ್ಕಾರದ ಸಾಧನೆ ಹಾಗೂ ಕೇಂದ್ರದಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೆ ಮಹಿಳೆಯರಿಗೆ ಪ್ರತಿ ವರ್ಷ ಒಂದು ಲಕ್ಷ ರು ನೀಡುವ ಯೋಜನೆ ಕುರಿತಂತೆ ವಿವರಿಸಲು ಮನವಿ ಮಾಡಿದರು.
ಅವ್ರಿಗೆ ಹೇಗಾದ್ರೂ ನಾವು ನೆರವು ಕೊಡಬೇಕು, ನೆಮ್ಮದಿ ಮಾಡ್ಬೇಕು, ಕೊಡಬೇಕು ಅಂದ್ಬಿಟ್ಟು ನಾವು ಈ ತರ ಗ್ಯಾರಂಟಿಗಳನ್ನ ತಂದಿರೋದು. ಅದಕ್ಕೆ ಒಂದು ಐದು ಕೆ ಜಿ ರೈಸು, ಆ ಒಂದು ಎರಡು ಸಾವಿರ ರೂಪಾಯಿ ಮಹಿಳೆ ಮನೆ ಯಜಮಾನಿಗೆ, ಫ್ರೀ ಬಸ್ ಟ್ರಾವೆಲ್, ಇನ್ನೂರು ಯೂನಿಟ್ವರೆಗೂ ಕರೆಂಟ್ ಫ್ರೀ, ಮತ್ತು ಯುವ ನಿಧಿ. ಯುವ ನಿಧಿ ಏನಕ್ಕೆ ಕೊಟ್ಟವು? ಹತ್ತು ವರ್ಷದಲ್ಲಿ ಯುವಕರಿಗೆ ಕೆಲ್ಸಗಳೇ ಸಿಗ್ತಾ ಇಲ್ಲ, ಕೆಲ್ಸಗಳು ಸೃಷ್ಟಿಯಾಗಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ನಮ್ಮ ಮಕ್ಕಳಿಗೆ ಒಂದು ಒಂದು ಎರಡು ವರ್ಷ ತಾಳ್ಮೆಯಿಂದ ಹುಡ್ಕಕ್ಕೆ, ಕೆಲಸ ಹುಡ್ಕಕ್ಕೆ ನಾವು ಈ ಯುವ ನಿಧಿ ಕೊಟ್ಟಿದ್ದೀವಿ. ಸೊ ಅರ್ಥ ಆಯ್ತಾ ನಾವು ಏನಕ್ಕೆ ಮಾಡಿದ್ವು? ಸುಮ್ಮನೆ ಕೊಟ್ಬಿಡ್ಲಿಲ್ಲ, ಕಷ್ಟ ಆಗಿದೆ ನಮ್ಮ ಜನರಿಗೆ, ಅದಕ್ಕೋಸ್ಕರ ನಮಗೆ ಕರುಣೆ ಇದೆ, ಕೊಡಬೇಕು ಅಂತ ಮಾಡಿರೋದು. ಇನ್ನು ಮುಂದೆ ಇದು ಒಂದು ಬಹಳ ಜ್ಞಾಪಕ ಇಟ್ಕೊಂಡಿರಿ. ನಿಮ್ಮ ಕರ್ತವ್ಯ ಏನು ಅಂತಂದ್ರೆ, ನಾನು ಇವಾಗ ಏನು ಹೇಳ್ತೀನಿ, ಪ್ರತಿಯೊಬ್ಬ ಮನೆಗೂ ಈ ಮಾತನ್ನ, ಈ ಮಾಹಿತಿನ ತಿಳಿಸ್ಲೇಬೇಕು. ಏನಿದು? ಇನ್ ಮುಂದೆ ಜೂನ್ ನಾಲ್ಕನೇ ತಾರೀಕು ನಮ್ಮ ರಿಸಲ್ಟ್ಸ್ ಬಂದು ನಮ್ಮ ಕಾಂಗ್ರೆಸ್ ಪಾರ್ಟಿ ದೆಹಲಿಯಲ್ಲಿ ಸರ್ಕಾರ ರಚಿಸಿದ ದಿನ ನಾವು ಇಲ್ಲಿ ಏನು ಗೃಹಲಕ್ಷ್ಮಿ ಕೊಡ್ತಾ ಇದ್ದೀವಿ ನಿಮ್ಗೆ, ತಿಂಗಳಿಗೆ ಎರಡು ಸಾವಿರ, ವರ್ಷಕ್ಕೆ ಎಷ್ಟು? ಇಪ್ಪತ್ನಾಲ್ಕು ಸಾವಿರ. ನಾವು ದೆಹಲಿನಲ್ಲಿ ಅಧಿಕಾರಕ್ಕೆ ಬಂದ ತಕ್ಷಣ ಇದೇ ಮಹಿಳೆಯರಿಗೆ, ಮನೆ ಯಜಮಾನಿಗಳಿಗೆ ವರ್ಷಕ್ಕೆ ಒಂದು ಲಕ್ಷ ಕೊಡ್ತಾ ಇದ್ದೀವಿ. ವರ್ಷಕ್ಕೆ ಒಂದ್ ಲಕ್ಷ. ಇವಾಗ ನೀವು ಮತಯಾಚನೆ ಮಾಡಕ್ ಹೋದಾಗ ಪ್ರತಿ ಮನೆಯಲ್ಲೂ ಇದನ್ನ ತಿಳಿಸ್ಲೇಬೇಕು. ತಿಳಿಸಿದಾಗ ತಿಳಿಸಿದಾಗ ಇನ್ನೊಂದು ಮಾತು ಹೇಳಿ ನೋಡಿ, ನಮ್ಮ ಕಾಂಗ್ರೆಸ್ ಸರ್ಕಾರ ನೀವು ನಾವು ನುಡಿದಂತೆ ನಡೆದಿದ್ದೀವಿ, ನಮ್ಮನ್ನ ನಂಬೋದು. ಮೋದಿ ಅವರು ಏನನ್ನೋ ಘೋಷಣೆ ಮಾಡ್ತಾರೆ, ಭಾಷಣ ಮಾಡ್ತಾರೆ, ಬಟ್ ಏನೋ ಕೊಡೋದಿಲ್ಲ. ನಿಮ್ಮ ಬ್ಯಾಂಕ್ ಅಕೌಂಟ್ ಬಂದಿರೋ ದುಡ್ಡು ಬರೀ ಕಾಂಗ್ರೆಸ್ ಪಕ್ಷದಿಂದ, ನಮ್ಮ ಲೋಕಲ್ ಕರ್ನಾಟಕ ಸರ್ಕಾರದಿಂದ ಅಂತ ತಿಳಿಸ್ಬೇಕು. ಅವಾಗ ಅವರ ಅವ್ರಿಗೂ ಗೊತ್ತಾಗುತ್ತೆ, ಓ ಸುಮ್ಮನೆ ಭಾಷಣ ಕೇಳಿ ಉಪಯೋಗ ಇಲ್ಲ, ಇದು ಮಾಡೋಣ ಅಂತ.
ಅದೇ ತರ ಯುವಕರಿಗೂ ನಾವು ಒಂದು ಮೊದಲನೇ ಕೆಲಸ ಹಿಡಿಯೋಕ್ಕೆ ಒಂದು ಅಪ್ರೆಂಟಿಸ್ಶಿಪ್ ಪ್ರೋಗ್ರಾಮ್ ಅಂತ ಒಂದು ಶುರು ಮಾಡಿದ್ದೀವಿ. ಇದೇ ತರ ನೀವು ಯೋಚನೆ ಮಾಡಿದ್ರೆ ಕಾಂಗ್ರೆಸ್ ಅಂದ್ರೆ ಜನಪರ, ಯಾರ್ದಾರ ಕಷ್ಟ ಸುಖ ಏನಾರ ಇದ್ರೆ ಅದನ್ನ ನೋಡ್ಕೊಳ್ಳೋದು ನಮ್ಮ ಕರ್ತವ್ಯ. ಇನ್ನೊಂದು, ಬಿಜೆಪಿ ಅವರು ಬರೀ ಸುಳ್ಳು ಹೇಳಿ ಸುಳ್ಳು ಹೇಳಿ ಸುಳ್ಳು ಹೇಳಿ ಓಟ್ ಕೇಳ್ತಾರೆ. ಅವರು ಒಂದ್ ಮಾತು ಹೇಳಿದ್ರೆ ನೀವು ಒಂದ್ ಮಾತು ಹೇಳ್ಬೇಕು, ಏನ್ರಿ ಸ್ವಾಮಿ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯ ಮಾಡಿರೋದು ಕರೆಕ್ಟಾ ಅಂತ ನೀವು ಕೇಳಬೇಕು. ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ ನಾನು? ನಮ್ಮ ರಾಜ್ಯಕ್ಕೆ ಕೇಂದ್ರ ಸರ್ಕಾರದಿಂದ ಬಹಳ ಅನ್ಯಾಯ ಆಗಿದೆ, ಮೋಸ ಆಗಿದೆ ಅಂತಾನೆ ಹೇಳ್ಬೋದು. ನಮಗೆ ಇಲ್ಲಿ ಮೇಕೆದಾಟು ಒಂದು ಪ್ರಾಜೆಕ್ಟ್ನ ಶುರು ಮಾಡೋಣ ನೀರಿಗೆ, ನೀರಿನ ವ್ಯವಸ್ಥೆಗೆ ಅಂತಂದ್ರೆ ಅದಕ್ಕೆ ಹಣ, ಇದು ಎನ್ವೈರನ್ಮೆಂಟ್ ಕ್ಲಿಯರೆನ್ಸ್ ಕೊಡ್ತಾ ಇಲ್ಲ. ಅದೇ ತರ ಇದು ನಮಗೆ ಬೇರೆ ಬೇರೆ ತರ ಫಂಡ್ಸ್ ಬರಬೇಕಾಗಿತ್ತು, ಬರ ಪರಿಹಾರ ಫಂಡ್ಸ್ ಬರಬೇಕಾಗಿತ್ತು, ಕೊಡ್ತಾ ಇಲ್ಲ. ಏನಕ್ಕೆ ಏನಕ್ಕೆ ನಾವು ಅಷ್ಟು ಇಪ್ಪತ್ತೈದು ಜನ ಬಿಜೆಪಿಯಿಂದ ಇಲ್ಲಿ ಎಲೆಕ್ಟ್ ಆಗಿದ್ದಾರೆ ಎಂ ಪಿಸು, ಯಾರು ಬಾಯಿನೂ ಬಿಡ್ತಾ ಇಲ್ಲ. ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗ್ತಾ ಇದೆ, ನಾವೇನೋ ಒಂದು ಮಾಡಬೇಕು, ನಮ್ಮ ಜನರಿಗೆ ಏನಾದ್ರೂ ಹೋರಾಡಬೇಕು ಅಂತಂದ್ರೆ ಏನಕ್ಕೂ ಉಪಯೋಗ ಇಲ್ಲ ಈ ಇಪ್ಪತ್ತೈದು ಜನ ಡಮ್ಮಿಗಳು. ಅದಕ್ಕೆ ಇನ್ ಮುಂದೆ ನೀವು ಹೇಳಬೇಕು, ನೋಡಿ ನಮ್ಮ ರಾಜ್ಯದ ಹಿತವನ್ನು ಕಾಪಾಡೋರು ಬರೀ ನಮ್ಮ ಕಾಂಗ್ರೆಸ್ನವರು, ಕಾಂಗ್ರೆಸ್ ಎಂ ಪಿ ಕ್ಯಾಂಡಿಡೇಟ್ಸ್ಗೆನೆ ವೋಟ್ ಮಾಡಬೇಕು. ಇಲ್ಲಿ ನಮ್ಮ ಕ್ಷೇತ್ರದಲ್ಲಿ ಪ್ರೊಫೆಸರ್ ರಾಜೀವ್ ಗೌಡ ಆದ ನನಗೆ ವೋಟ್ ಮಾಡಬೇಕು ಅಂತ ನೀವು ತಿಳಿಸ್ಬೇಕು. ಅದರ ಮೇಲೆ ಇಲ್ಲ ಇಲ್ಲ ಬಿಜೆಪಿ ಅಂತಂದ್ರೆ ಡೈರೆಕ್ಟ್ ಆಗಿ ಹೇಳಿ ಅವ್ರಿಗೆ, ನೋಡಿ ಸ್ವಾಮಿ, ನೋಡಿ ಮೇಡಮ್, ಬಿಜೆಪಿ ಕರ್ನಾಟಕ ರಾಜ್ಯಕ್ಕೆ ಅನ್ಯಾಯ ಮಾಡಿದೆ, ಅನ್ಯಾಯ ಮಾಡಿ ಮೋಸ ಮಾಡಿರೋ ಪಕ್ಷಕ್ಕೆ ಯಾರು ಹಾಕೂಡ್ದು. ಯಾರಾದ್ರೂ ಈ ತರ ಅನ್ಯಾಯ ಮಾಡಿರೋ ಪಕ್ಷಕ್ಕೆ, ಕರ್ನಾಟಕ ರಾಜ್ಯದ ಜನರಿಗೆ ಮೋಸ ಮಾಡಿರುವಂತ ಪಕ್ಷಕ್ಕೆ ವೋಟ್ ಹಾಕ್ತೀನಿ ಅಂತ ಅಂದ್ರೆ ನೀವು ಡೈರೆಕ್ಟ್ ಆಗಿ ಅವ್ರಿಗೆ ಹೇಳಿ, ನೀವು ಕರ್ನಾಟಕ ವಿರೋಧಿಗಳು, ಸ್ಪಷ್ಟವಾಗಿ ಡೈರೆಕ್ಟ್ ಆಗಿ ಹೇಳಿ.
ಮಾಡ್ತಕ್ಕಂಥ ಯೋಜನೆಯನ್ನ ನಮ್ಮ ಎಸ್ ಟಿ ಸೋಮಶೇಖರ್ ಅವರು ಮಾಡ್ತಾ ಬಂದಿದ್ದಾರೆ. ಬಂಧುಗಳೇ, ಇವತ್ತು ನೀವೆಲ್ಲರೂ ಸಹ ನೋಡ್ತಾ ಇರ್ಬೋದು, ಏನಿವತ್ತು ಬಿಜೆಪಿನವರು ಮತ ಕೇಳಕ್ ಬರ್ತಾ ಇದ್ದಾರೆ. ನಿನ್ನೆಲ್ಲ ಬಂದಿರೋ ನಮ್ಮ ಉಳ್ಳಾಲ ಉಪನಗರ ಇರ್ಬೋದು, ಮಾರುತಿ ನಗರ ಇರ್ಬೋದು, ಯಾವುದೇ ಒಬ್ಬ ಮುಖಂಡರು ಸಹ ನೀರಿನ ಹಾಹಾಕಾರ ಆಗಿದ್ರು ಸಹ ಒಂದು ಒಂದು ಟ್ಯಾಂಕರ್ ನೀರು ಸಹ ನಮ್ಮ ವಾರ್ಡಲ್ಲಿ ಮತ್ತೆ ಕಾಂಗ್ರೆಸ್, ಬಿಜೆಪಿ ಮತ್ತು ಜೆಡಿಎಸ್ನವರು ಯಾರೂ ಸಹ ಒಂದು ಟ್ಯಾಂಕರ್ ನೀರು ಸಹ ಕೊಟ್ಟಿಲ್ಲ. ನಿಮ್ಗೆ ಗೊತ್ತಿರ್ಬೋದು, ಏನಿವತ್ತು ಉಳ್ಳಾಲ ಉಪನಗರದಲ್ಲಿ ಐದು ಟ್ಯಾಂಕರ್, ಆರು ಬೋರು, ಇಡೀ ನಮ್ಮ ಉಳ್ಳಾಲ ವಾರ್ಡ್ನಲ್ಲಿ ಹದಿನೆಂಟು ಬೋರ್ನ ನಮ್ಮ ಎಸ್ ಟಿ ಸೋಮಶೇಖರ್ ಅವರು ಕೊಡಿಸಿದ್ದಾರೆ. ಬಂಧುಗಳೇ, ಏನ್ ನಿನ್ನೆ ಹೇಳ್ತಾ ಇರೋ ಒಬ್ಬ ಮಾಜಿ ಕಾರ್ಪೊರೇಟರು ಎಲ್ಲ ಮೇಡಮ್ ಫೀಲ್ಡ್ ಅಲ್ಲಿ ಮಾಡಿದಂತ ಕೆಲಸ ನಾವು ಮಾಡುವ ನಾವು ಮಾಡುವ ಅಂತ ಯಾವುದೇ ಒಂದು ಅಭಿವೃದ್ಧಿ ಕೆಲಸವನ್ನ ಬಿಜೆಪಿನವರು ಮಾಡಿಲ್ಲ. ನಾವು ನೀವೆಲ್ಲ ನಾವು ನೀವೆಲ್ಲ ನೋಡಿದ್ದೀವಿ ಬಂಧುಗಳೇ.
ಏನು ಕರೋನಾ ಟೈಮಲ್ಲಿ ಇಂದಿರಾ ಕ್ಯಾಂಟೀನ್ನಲ್ಲಿ ಊಟ ತಗೊಂಡು ಫೋಟೋ ಹೊಡೆಸ್ತಂತವ್ರು ಬಿಜೆಪಿ ಮುಖಂಡರುಗಳು. ಯಾರೂ ಸಹ ಒಂದು ಇಡೀ ಅಕ್ಕಿಯನ್ನು ಕೊಡಲಿಲ್ಲ, ಒಬ್ರಿಗೆ ಒಂದು ರೂಪಾಯಿ ಸಹಾಯ ಮಾಡಲಿಲ್ಲ, ಒಬ್ರಿಗೊಂದು ಬೆಡ್ ಕೊಡಿಸಲಿಲ್ಲ. ಬಂಧುಗಳೇ, ಈ ಒಂದು
ಕೆಲಸವನ್ನ ಮಾಡಲಿಲ್ಲ, ಯಾರು ಕೂಡ ನಮ್ಮ ಕಷ್ಟಗಳ ಪರವಾಗಿ ಸಹಾಯನ ಮಾಡಲಿಲ್ಲ. ಅಂತಹ ಒಂದು ಸಂದರ್ಭದಲ್ಲಿ ಸೋಮಶೇಖರ್ ಅವ್ರಿಗೂ ಕೂಡ ಕೋವಿಡ್ ಬಂತು, ಅವರು ಕೂಡ ರೆಸ್ಟ್ ತಗೊಂಡ್ರು, ಹದಿನೈದು ದಿವಸ ಕಾಲ ಆಸ್ಪತ್ರೆ ಮಲಗಿದ್ರು. ಆದ್ರೂ ಕೂಡ ನಾನು ಈ ಜನತೆಯ ಸೇವೆಯನ್ನ ಮಾಡಬೇಕು, ಈ ಜನತೆ ನನಗೆ ಅಧಿಕಾರವನ್ನ ಕೊಟ್ಟಿದ್ದಾರೆ, ಅವರ ಸೇವಕನಾಗಿ ಕೆಲಸವನ್ನ ಮಾಡಬೇಕು ಅಂತೇಳಿ ಅವರು ಪ್ರಾಣವನ್ನ ಲೆಕ್ಕಿಸದೆ ಅವ್ರ ಜೊತೆಲಿರ್ತಕ್ಕಂಥ ಎಲ್ಲ ಸ್ನೇಹಿತರು ಕೂಡ ಸೇರ್ಕೊಂಡು ಜನಗಳ ಸೇವೆಯನ್ನ ಮಾಡಿದ್ರು. ಇಂತಹ ಸೇವೆಯನ್ನು ಮಾಡುವಂತ ವ್ಯಕ್ತಿ
ಅಭಾವ ಆಗಿದೆ, ಬೇರೆ ಕಾರ್ಯಕ್ರಮಕ್ಕೆ ಹೊರಡಬೇಕಾಗಿರೋದ್ರಿಂದ ಗೋವಿ ಕಾಲೋನಿ ಸುಧಾಕರ್, ಗಂಗಾಧರ್ ಅವರು, ಅರ್ಸನ್ ಅರ್ಸನ್ ಅವರು, ಗಿರಿಜಮ್ಮ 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 ಅವರು, ಬಾರಮ್ಮ, ವಿಜಯಮ್ಮ, ಗಿರಿಜಮ್ಮ, ಹಾಗೆ ರಾಜೇಶ್ವರಿ ಅವರು ಮೊದಲೇ ಮೂಲ ಕಾಂಗ್ರೆಸ್ ಏನೋ ಸೇರಿಸ್ಬೇಕು ಅಂತಾರೆ, ಸೇರ್ಕೊಳ್ಳಿ. ಉಮಾ ಉಮಾ ಅವರು, ನೀಲಮ್ಮ.
ವಿನಂತಿ. ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಸಾರ್ವತ್ರಿಕ ಚುನಾವಣೆಯ ಸಭೆಯನ್ನ ಇಂದು ಸೊನ್ನೆಹಳ್ಳಿ ಮಾರ್ಗ
ಅವರು ಅಂತ ವ್ಯಕ್ತಿ ಯಾವತ್ತೂ ಕೂಡ ದುಡುಕು ನಿರ್ಧಾರವನ್ನು ತಗೊಳ್ಳೋದಿಲ್ಲ. ಯಾಕಂದ್ರೆ ಪ್ರೊಫೆಸರ್ ರಾಜೀವ್ ಗೌಡರು, ಸಿದ್ದರಾಮಯ್ಯನವರು ಇವರೆಲ್ಲರೂ ಕೂಡ ಅವರ ಸಹಕಾರಿಯಾಗಿ ನಿಲ್ತಾರೆ. ನಮಗೆ ಪಕ್ಷ ಮುಖ್ಯ ಅಲ್ಲ, ವ್ಯಕ್ತಿ ಮುಖ್ಯ. ಸೋಮಶೇಖರ್ ಅವರು ಯಾವ ಪಕ್ಷಕ್ಕೆ ಮತ ಹಾಕು ಅಂತ ಹೇಳ್ತಾರೆ, ಅಂತ ಒಂದು ಪಕ್ಷಕ್ಕೆ ಮತ ಹಾಕುವಂತ ಜವಾಬ್ದಾರಿ ನಮ್ಮ ನಿಮ್ಮೆಲ್ಲರ ಮೇಲಿದೆ. ಯಾಕೆ ಅಂತಂತಂದ್ರೆ ಯಾಕೆ ಹಾಕ್ಬೇಕು ಸೋಮಶೇಖರ್ ಹೇಳೋದಕ್ಕೆ ವ್ಯಕ್ತಿಗೆ ಅಂತ ನೀವು ಕೇಳ್ಬೋದು. ಕೊರೋನಾ ಬಂತು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ, ಹೌದು, ಇಡೀ ಕ್ಷೇತ್ರಾದ್ಯಂತ ಸೋಮಶೇಖರ್ ಅವರು ಹೋರಾಟವನ್ನು ಮಾಡಿದ್ರು. ಜನಗಳಿಗೆ ಅವ್ರ ಕೈಲಾದಂತ ಅಕ್ಕಿ ಇರ್ಬೋದು.
ಕಾರ್ಯಕ್ರಮದಲ್ಲಿ ಕಾಂಗ್ರೆಸ್ ಮುಖಂಡರಾದ ಅನಿಲ್ ಕುಮಾರ್, ಸಿಎಂಸಿ ಸತ್ಯನಾರಾಯಣ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಬಹಳ ವರ್ಷಗಳ ನಂತರ ಸೊನ್ನೇನಹಳ್ಳಿಯ ಗ್ರಾಮದ ಕಾಂಗ್ರೆಸ್ ಮುಖಂಡ ರಾಮಮೂರ್ತಿ ಶಾಸಕ ಎಸ್ ಟಿ ಸೋಮಶೇಖರ್ ಅವರ ಪಕ್ಕದಲ್ಲಿ ಆಸೀನರಾಗಿದ್ದರು.